ತುಂಬ ಅದ್ಭುತವಾಗಿದೆ ಫಿಲಮ್ಮು. ತಾಯಿ ಮಗನ ಆ, ಕೊನೆಯಲ್ಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಕುಂತ್ಕೊಂಡು ನೋಡಬೇಕು ಫಿಲಮು. ಅಷ್ಟು ನಾನು ಆಲ್ಮೋಸ್ಟು ಒಂದು ವರ್ಷ ಆಗಿದೆ ಫಿಲಮ್ ಥಿಯೇಟ್ರ್ ಒಳಗಡೆ ಬಂದು, ಇದು ನೋಡಬೇಕು ಅಂತಲೇ ಬಂದೆ. ಅದ್ಭುತವಾಗಿದೆ, ಎಲ್ಲರೂ ಬಂದು ನೋಡಿ.
ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮ ಬ್ರೋ ಹೇಳಿ, ಯಾಕೆ ಬ್ರೋ ಬನ್ನಿ ಸಿನಿಮಾದ ಬಗ್ಗೆ ಹೇಳಿ ಬನ್ನಿ, ಕೆಳಗೆ ಹೋಗೋಣ ಬನ್ನಿ ಬನ್ನಿ ಬ್ರೋ, ಅವಿನ್ ಬ್ರೋ. ಸಿನಿಮಾ ಚೆನ್ನಾಗಿದೆ. ಲವಿಂದ ಬಿದ್ದರೆ ನಾಯಿ ಪಾಡು ಅನ್ನೋದು ನೀಟಾಗಿ ತೋರಿಸಿದ್ದಾರೆ. ಸೊ ದುಡ್ಡೊಂದಿದ್ರೆ ಏನು ಬೇಕಾದ್ರೂ ಆಗುತ್ತೆ. ಸೊ ಫಸ್ಟು ದುಡ್ಡು ಮಾಡಿ ಲವಿಂದ ಬೀಳೋದನ್ನ ಕಮ್ಮಿ ಮಾಡಿ ಅಂತ ಕರೆಕ್ಟಾಗಿ ಮೆಸೇಜ್ ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಅದರಲ್ಲಿ ಒಂದು ದುಡ್ಡಿನ ಏನಿರೋ ದುಡ್ಡು ಹೇಗೆ ನಮ್ಮನ್ನ ಆಳುತ್ತೆ ಅಥವಾ ದುಡ್ಡಿಂದ ಹೋದಾಗ ಎಷ್ಟು ಜನ ಬಿದ್ದು ಹಾಳಾಗ್ತಾರೆ ಅದನ್ನು ತೋರಿಸಿದ್ದಾರೆ. ತಂದೆ ತಾಯಿ ನಮಗೆ ಮಕ್ಕಳು ಸಾಕಕ್ಕೆ ಎಷ್ಟು ಕಷ್ಟಪಡ್ತಾರೆ ಅದನ್ನು ತೋರಿಸಿದ್ದಾರೆ. ಒಂದು ಸಿನಿಮಾ ಒಂದು ತನ್ನ ಇದು ಕುಟುಂಬ ಸಮೇತ ಬಂದು ನೋಡುವಂಥ ಸಿನಿಮಾ, ಒಂದು ಒಳ್ಳೆ ಎಮೋಷನಲ್ ಸಿನಿಮಾ ಇದೆ, ಒಂದು ಒಳ್ಳೆ ಕಂಟೆಂಟ್ ಇದೆ, ನೋಡಿ ಖುಷಿ ಆಯಿತು. ದಯವಿಟ್ಟು ಎಲ್ಲ ಪ್ರೇಕ್ಷಕರು ಸಿನಿಮಾ ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ. Thank you.
ಇವಾಗ ಆ್ಯಕ್ಚುಲಿ ಮೂವಿಲಿ ಏನು ಹೀರೋ ಅಂತೂ ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಈ ಮೂವಿಲಿ ಏನಂತ ತೋರಿಸಿದ್ದಾರೆ ಅಂದರೆ, ಇವಾಗಿರೋ ಲೈಫಲ್ಲಿ ದುಡ್ಡೇ ಮುಖ್ಯ ಅನ್ನೋದನ್ನ ತೋರಿಸಿದ್ದಾರೆ. ದುಡ್ಡಿಲ್ಲ ಅಂದರೆ ಏನೂ ಇಲ್ಲ ಇವಾಗಿರೋ ಲೈಫಲ್ಲಿ, ಹುಡುಗಿರ್ಗಾಗಿರ್ಬೋದು ಹುಡುಗರ್ಗಾಗಿರ್ಬೋದು. ಇವಾಗೆಲ್ಲ ಲೈಫಲ್ಲಿ ಸೆಟ್ಲಾಗಿ ಮದುವೆ ಆಗಬೇಕಂತ ಈ ಮೂವಿಲಿ ಸಕ್ಕದ ಕಾನ್ಸೆಪ್ಟ್ ತೋರಿಸ್ಕೊಟ್ಟಿದ್ದಾರೆ. ಹೀರೋ ಅಂತೂ ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಅಷ್ಟು ಸಕ್ಕತ್ತಾಗಿದೆ ಮೂವಿ. ಫಸ್ಟಿಂದ ಲಾಸ್ಟ್ವರೆಗೂ ಒಂಚೂರು ಕೂಡ ಬೋರ್ ಆಗಿಲ್ಲ. ನಂಗಂತೂ ತುಂಬಾ ಇಷ್ಟ ಆಯ್ತು. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ. ನನಗೆ ಹೆಂಗೆ ಕನೆಕ್ಟ್ ಆಯಿತು ಅಂದರೆ, ನಮ್ಮ ಲೈಫಲ್ಲೇ ರಿಯಾಲಿಟಿ ನಡೆದಿರೋ ಥರ ಅನಿಸ್ತು ಅಷ್ಟೇ. Thank
ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಸಖತ್ತಾಗಿದೆ,
ಚೆನ್ನಾಗಿದೆ.
ಇಲ್ಲ, ತುಂಬ ಎಲ್ಲರೂ ಮನೇಲಿ ನಡೆಯುವಂಥ ಒಂದು ಮೂವಿ. ಒಳ್ಳೆ ಕಂಟೆಂಟ್ ಹಿಡ್ಕೊಂಡು ಬಂದಿದ್ದಾರೆ, ಒಂದು ಒಳ್ಳೆ ಕನ್ನಡ ಮೂವಿ.
ಸರ್, ನೀವು ನೋಡ್ತಾ ಇದ್ರೆ ಕನ್ನಡ ಮೂವಿ ಯಾರು ನೋಡ್ತಿಲ್ಲ ಅಂತಿದ್ದಾರೆ, ಇದು ನೋಡ್ತಿದ್ದೀರೋರ್ಗೆ ಏನು ಹೇಳ್ತೀರಿ?
ಚೆನ್ನಾಗಿದೆ, ಚೆನ್ನಾಗಿದೆ, ಗುಡ್ ಮೂವಿ.
ಚೆನ್ನಾಗಿದೆ.
ಸರ್, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಮೂವಿ ಎಸ್ಪೆಷಲ್ ಚೆನ್ನಾಗಿದೆ, ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಹೀರೋ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಸ್ಪೆಷಲಿ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಹಾಂ ಸಿನಿಮಾ ಸರ್, ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಸಾಂಗ್ಸ್ ತುಂಬ ಇಷ್ಟ ಆಯಿತು. ಆಮೇಲೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಸ್ಟೋರಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸಾರಿ, ಇಲ್ಲ ಇಲ್ಲ ಸರ್, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ ಅನ್ಸಿಲ್ಲ, ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಇವಾಗ ತಕ್ಷಣಕ್ಕೆ ನೋಡುವಂಥ ಒಳ್ಳೆ ಬೆಸ್ಟ್ ಮೂವಿ ಅನ್ಕೊಂತೀನಿ.
ಫ್ಯಾಮಿಲಿ ಸಮೇತ ಬಂದು ನೋಡಿದ್ವಿ ಸರ್, ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ತಪ್ಪದಿರೋ ಥಿಯೇಟ್ರಿಗೆ ಹೋಗ್ರಿ, ಮೂವಿ ನೋಡಿ. ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಇಷ್ಟ ಆಗಿದೆ.
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಬಂದಿದೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್.
ತುಂಬಾ ಚೆನ್ನಾಗಿ ಬಂದಿದೆ. All the best.
Climax ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಟಿಂಗ್ ತುಂಬಾ ಆಕ್ಟಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best movie ಅವ್ರದ್ದು. ಹಾ, ಲಾಸ್ಟ್ ಅಲ್ಲಿ ಕನೆಕ್ಟ್ ಆಯ್ತು. ತುಂಬಾ ಎಮೋಷನಲಿ ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ. ಕ್ಲಾರಿಟಿ ತೋರಿಸಿದ್ದಾರೆ. ಹುಡುಗರು ದುಡ್ಡು ಕೊಟ್ರೆ ನಾ ಲವ್ ಮಾಡೋದು, ದುಡ್ಡು ಇಲ್ಲ ಅಂದ್ರೆ ನಾ ಲವ್ ಮಾಡೋದು ಅಂತ. ಸೊ ಹುಡುಗಿಗೋಸ್ಕರ ದುಡ್ಡನ್ನ ತಗೊಬಂದು ಅಷ್ಟು ಕಷ್ಟಪಟ್ಟು ತಗೊಬಂದು ಕೊಟ್ಟಿದ್ದಾರೆ. ಸೊ ರಿಯಾಲಿಟಿನ ತೋರಿಸಿದ್ದಾರೆ. ಚೆನ್ನಾಗಿದೆ ಮೂವಿ.
ತುಂಬಾ ಚೆನ್ನಾಗಿದೆ.